ಆತ್ಮೀಯ ಸ್ನೇಹಿತರೇ ಮತ್ತು ಪರಿಸರ ಅಭಿಮಾನಿಗಳೇ, ನಾವಿಂದು ಮಾವಿನ ಸಸಿಗಳನ್ನು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸಾಗಾಣಿಕೆ ಸಾಗಾಣಿಕೆ ಮಾಡುವುದು ಮತ್ತು ಸಾಗಾಟ ಮಾಡುವುದು ಯಾವ ರೀತಿ ಎಂಬುದು ತೋರಿಸ್ತೇನೆ, ಬನ್ನಿ. ಒಂದು ಇಪ್ಪತ್ತರಿಂದ ಮೂವತ್ತು ಮಾವಿನ ಗಿಡವನ್ನು ಒಂದೇ ದಿನದಲ್ಲಿ ಹೊತ್ತು ತರುವುದು ಕಷ್ಟವಾಗಿರೋದ್ರಿಂದ ನರ್ಸರಿಯಲ್ಲಿ ಬೆಳೆಸ್ತಕ್ಕಂಥ ಮಾವಿನ ಗೊರಟೆ ಅಂದ್ರೆ ಗೊಟ್ಟದ ಸಮೇತ ಕಿತ್ಕೊಂಡ್ಬಂದಂಥ ಈ ಮಾವಿನ ಗಿಡವನ್ನು ಬೇರೊಂದು ತೋಟಕ್ಕೆ ಹಚ್ಚಬೇಕಪ್ಪ ಅಂದರೆ ಅದನ್ನು ಮೊದಲು ನೀವು ಪೋಷಣೆಯಿಂದ ಪೋಷಣೆ ಮಾಡಿ ಸಂರಕ್ಷಿಸಿ ತರಬೇಕು. ನೀವು ತಂದ ನಂತರ ಮೂರು ನಾಲ್ಕು ದಿನಗಳ ನಂತರದೊಳಗ ಯಾವಾಗಾದರೂ ನಿಮಗೆ ಖಾಲಿ ಇದ್ದ ದಿನಗಳಲ್ಲಿ ಹಚ್ಚಬಹುದು. ಬನ್ನಿ, ಅದನ್ನು ಹೇಗೆ ಸಂರಕ್ಷಿಸಿ ತರುವುದಂತ ತಿಳಿಸ್ಕೊಡ್ತೇನೆ. ಸ್ವಲ್ಪ ಪ್ರಮಾಣದ ಫಸ್ಟ್ ಗೊಬ್ಬರವನ್ನು ಹಾಕಿಕೊಳ್ಬೇಕು. ನಂತರ ನೀವು ತಂದಂಥ ಮಾನಿ ಕಿತ್ತಂಥ ಮಾವಿನ ಗಿಡನ ಈ ರೀತಿ ಸುತ್ತಲೂ ಇಡಬೇಕು. ಒಂದು ಲೇಯರ್ ಎರಡು ಲೇಯರ್ ಪ್ರಕಾರ. ಇವುಗಳು ಎರಡನೆಯ ಒಂದನೆಯ ದಿನದ ಸಸಿ. ಈಗ ಈ ರೀತಿ ಇಟ್ಟ ನಂತರ ಇದಕ್ಕೆ ಗೊಬ್ಬರವನ್ನು ಹಾಕಬೇಕು. ಗೊಬ್ಬರನ ಹಾಕಿ ಈ ರೀತಿ ಅಲುಗಾಡಿಸಬೇಕು. ನಿಮ್ಮ ಸುತ್ತಲೂ ಗೊಬ್ಬರ ಅಥವಾ ಮಣ್ಣು ಯಾವುದಾದರೂ ಯಾವುದನ್ನಾದರೂ ಹಾಕಬಹುದು. ಗೊಬ್ಬರ ಹಾಕಿದರೆ ತುಂಬ ಉತ್ತಮ. ಲವಣಾಂಶ ಪೌಷ್ಟಿಕಾಂಶಗಳಿಂದ ತುಂಬಿರುತ್ತದೆ. ಓಕೆ ಫ್ರೆಂಡ್ಸ್, ಇಷ್ಟೇ. ಇದಕ್ಕೆ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಬೇಕು, ಸ್ವಲ್ಪ ಸ್ವಲ್ಪ ನೀರು. ಮುಗಿಯಿತು. ಇದನ್ನು ನೀವು ನಿಮ್ಮ ಹೊಲದಲ್ಲಿ ಅಥವಾ ಬೇರೊಂದು ಸ್ಥಳದಲ್ಲಿ ಈಸಿಯಾಗಿ ಸಸಿ ನಾಟಿ ಮಾಡುವ ದಿನ ಇದನ್ನು ತೆಗೆದುಕೊಂಡು ಹೋಗ್ಬೋದು.